ಶ್ರೀ ಹನುಮನನ್ನು ನಾವು ನೆನೆಯುತ್ತೀವಿ, ಅವರ ಜಯಂತಿಯನ್ನು ಯಾಕೆ ಮಾಡ್ತೀವಿ ಅಂದ್ರೆ, ಇವತ್ತು ರಾಮರಾಜ್ಯದಲ್ಲಿ ಹೇಗೆ ಶ್ರೀರಾಮಚಂದ್ರನಿಗೆ ಇವತ್ತ ಬಲಗೈ ಬಂಟನಾಗಿ ಆ ಆಡಳಿತವನ್ನು ನಡೆಸಲಿಕ್ಕೆ ಮತ್ತು ಯಾವ ದುಷ್ಟ ಶಕ್ತಿಗಳು ಕೂಡ ಸಾಮ್ರಾಜ್ಯದಲ್ಲಿ ಬರಲಾರ್ದಂಗೆ ನೋಡ್ಕೊಂಡಿದಾರೋ, ಅದಕ್ಕ ಅವನನ್ನು ನೆನೆದ್ರು ಕೂಡ ನೆನೆದ್ರ ಅವರ ಜಯಂತಿಯನ್ನ ಇವತ್ತು ಮಾಡಿದ್ರ ನಾವು ಯುವಕರಲ್ಲಿ ಕೂಡ ಹನುಮನಲ್ಲಿರ್ತಕ್ಕಂಥ ಶಕ್ತಿ ನಮಗಕ್ಕ ಹನುಮನ ಪೂಜೆ ಪುನಸ್ಕಾರ ಇವೆಲ್ಲವನ್ನು ಕೂಡ ನೀವು ಮಾಡ್ಬೇಕು. ನಮ್ಮ ಹಿಂದೂ ಸಂಸ್ಕೃತಿ ಬೆಳಿಬೇಕು, ಪ್ರತಿಯೊಂದು ಹಬ್ಬ ಹರಿದಿನಗಳನ್ನು ನಾವು ಆಚರಿಸ್ಬೇಕು. ಇವತ್ತು ನಮ್ಮ ಪರಿಸ್ಥಿತಿ ಏನಾಗಿದೆ ಅಂದ್ರ, ನಾವೆಲ್ಲ ಯುವಕರು ಇವತ್ತು ನಮ್ಮ ಸಂಸ್ಕೃತಿಯನ್ನ ಮರಿಲಿಕ್ಕೆ ಹತ್ತಿದ್ದೇವೆ. ಇವತ್ತು ನಮ್ಮ ಹಿಂದೂ ಸಂಸ್ಕೃತಿಯನ್ನು ಉಳದೇ ಹೋದ್ರ ಉಳಿಯದೆ ಹೋದ್ರ ಪರಿಸ್ಥಿತಿ ಬಹಳ ಗಂಭೀರ ಆಗ್ತದೆ ದೇಶದೊಳಗೆ. ನೀವು ನೋಡಾಕತ್ತೀರಿ, ಪಶ್ಚಿಮ ಬಂಗಾಳದೊಳಗೆ ಹಿಂದೂಗಳನ್ನ ಇವತ್ತ ರಾಜ್ಯ ಬಿಟ್ಟು ಓಡಿಸುವಂತ ಪರಿಸ್ಥಿತಿ ನಡೆದೈತಿ. ಇವತ್ತು ನೋಡಾಕತ್ತೀರಿಲ್ಲ ಟಿವಿಯಾಗ ಮತ್ತು ಪೇಪರ್ನಾಗ ಯಾವ್ದೋ ಕಾನೂನು ತಂದ್ರ ಯಾರಿಗೋ ಇವತ್ತು ನಮ್ಮ ಬರಿ ಕೊಡಾಕತ್ತಾರ. ಏನ್ ನಾವು ಜನಸಾಮಾನ್ಯರ ಕಾನೂನು ಮಾಡಿವಿ?
ಗಂಗೆ ಇದ್ದರೆ, ಸಿಂಧು ಇದ್ದರೆ, ಗಿರಿ ಹಿಮಾಲಯವಿದ್ದರೆ, ವೇದವಿದ್ದರೆ, ಭೂಮಿ ಇದ್ದರೆ, ಘನ ಪರಂಪರೆ ಇದ್ದರೆ ಏನು ಸಾರ್ಥಕ? ಮನೆಯ ಜನರೇ ಮಲಗಿ ನಿದ್ರಿಸುತ್ತಿದ್ದರೆ. ಭಾರತ ಮಾತೆಯನ್ನ ಸ್ಮರಣೆ ಮಾಡಿಕೊಂಡು ಹಳೆಯ ಬಾಗಲಕೋಟದಲ್ಲಿ ಹೊಸ ಯುವಕರ ಮುಂದೆ ಕೇಸರಿ ನಂದನ ಕಾರ್ಯಕ್ರಮದ ವೇದಿಕೆ ಮೇಲೆ ಇಬ್ಬರು ವಕೀಲರಿಗೂ ಆಗಮಿಸಿದ ಹನುಮ ಜಯಂತಿ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ನನ್ನ ಯುವ ಪಡೆಗೆ ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರಿಗೂ ನಮಸ್ಕಾರ. ಭಯದಿಂದ ಬದುಕಾಕತ್ತೀವಿ ಭಾರತದಾಗ, ಭಯದಿಂದ ಬದುಕಾಕತ್ತಿದ್ದಾರೆ. ಯಾಕೆ? ನಮ್ಮ ಪೂರ್ವಜರು ಎಲ್ಲಿದ್ರು? ಅಫ್ಘಾನಿಸ್ತಾನದಾಗಿದ್ರು. ಅಲ್ಲಿಂದ ಓಡಿ ಬಂದ ಕರಾಚಿಗೆ ಬಂದ್ರು, ಕರಾಚಿದಿಂದ ಕಾಶ್ಮೀರಕ್ಕೆ ಬಂದ್ರು, ಕಾಶ್ಮೀರದಿಂದ ಡೆಲ್ಲಿಗೆ ಬಂದ್ರು, ಡೆಲ್ಲಿದಿಂದ ಬಂಗಾಳಕ್ಕೆ ಬಂದ್ರು, ಬಂಗಾಳದಿಂದ ಪಶ್ಚಿಮ ಬಂಗಾಳಕ್ಕೆ ಬಂದ್ರು, ಪಶ್ಚಿಮ ಬಂಗಾಳದಿಂದ ಬಿಹಾರಕ್ಕೆ ಬಂದ್ರು, ಬಿಹಾರದಿಂದ ಓಡಿ ಓಡಿ ಎಲ್ಲಾ ಕಡೆ ತಪ್ಪಿಸ್ಕೋಕತ್ತೇವೆ. ಏನಿದ್ರ ಅರ್ಥ? ನಮ್ಮಲ್ಲಿ ಶೌರ್ಯ ಇಲ್ಲ. ಶೌರ್ಯ ಇದ್ರಂದ್ರೆ ನಾವು ಓಡ್ತಿದ್ದಿದ್ದಿಲ್ಲ. ಆದ್ಮೇಲೆ ಇವತ್ತು ಆವತ್ತಿನ ಶೌರ್ಯ ನೀವು ಹನುಮಪ್ಪನ ಶೌರ್ಯ ಕಳ್ಕೊಂಡ್ರಿ. ಯಾಕಂದ್ರ ಲಂಕಾ ದಹನ ಮಾಡಿದಂತ ತಾಕತ್ ಹನುಮಪ್ಪ ಒಬ್ಬನದ, ಯಾರು ಹೋಗಿದ್ದಿಲ್ಲ. ಸರ್ ನಮ್ಮ ಹನುಮಪ್ಪ ಓಡಿತ್ತಂದ್ರ ಓಡ್ಯಾ ಓಡಿ ಹೋದಂತ ಇಡೀ ಶ್ರೀಲಂಕಾವನ್ನ ಸದೆ ಬಡಿದ ಸೀತಾಮಾತೆಯನ್ನು ತಂದಂತ ಏಕೈಕ ವ್ಯಕ್ತಿ ಅಂದ್ರ ನಮ್ಮ ಹನುಮಪ್ಪದನ, ಮಾರುತಿದಾನ. ಅವ್ ಯಾವ್ದು ಗೊತ್ತಿಲ್ಲ, ಆದ್ರ ಎಲ್ಲವನ್ನು ಅಧ್ಯಯನ ಮಾಡಿದಂತ ಸಮುದ್ರಕ್ಕೆ ಸೇತುವೆ ಕಟ್ಟಿದಂತವ. ಆಗ ಕಟ್ಟಿದಂತ ಸೇತುವೆ ಇನ್ನೂವರೆಗದ. ಈಗಿನ ಇಂಜಿನಿಯರ್ಗಳು ಎಂತವ್ರದವ್ರು ಗೊತ್ತಿಲ್ಲ ನನಗ, ಯಾವಾಗ ಮುಳುಗಿಸ್ತಾರ ಗೊತ್ತಿಲ್ಲ. ನಮ್ಮ ಹನುಮಪ್ಪ ಕಟ್ಟಿದ ಎಷ್ಟನೇ ಶತಮಾನದಂದ್ರ ಅಂತ ತಾಕತ್ ನಮ್ಮ ಹನುಮಪ್ಪಂದದ. ಸಾವಿರಾರು ಜನ ಶಿಕ್ಷಕರ ಕೆಲಸ ಮಾಡ್ತಿದ್ರತ್ತ. ಆ ನಳಂದ ವಿಶ್ವವಿದ್ಯಾಲಯ ಗೇಟ್ ಕೀಪರ್ಸ್ ಎಂತವ್ರು ಇದ್ರಂದ್ರ ಗೇಟ್ ಕೀಪರ್ ಚೆಕ್ ಮಾಡಿ ಒಳಗ್ ಬಿಡ್ತಿದ್ರತ್ತ, ನಿಮ್ಮ ಬುದ್ಧಿಮಟ್ಟ ಎಷ್ಟೈತೆ ಅಂತಂತ. ಅಂತ ವಂಶಸ್ಥರು ಯಾಕೆ ನಳಂದ ವಿಶ್ವವಿದ್ಯಾಲಯದ ಕೊಟ್ಟಿನಂದ್ರ ನಿಮ್ಮ ಮಹತ್ವ ಏನಂದ್ರ, ತಾವೆಲ್ಲ ಹನುಮ ಜಯಂತಿ ಮಾಡಾಕತ್ತಿದ್ದೀರಿ. ಹನುಮಪ್ಪ ಅಂದ್ರ ವಿಶ್ವಕ್ಕೆ ದೊಡ್ಡ ವಿಶ್ವವಿದ್ಯಾಲಯ ಇದ್ದಂಗ. ಯಾಕಂದ್ರ ಈ ದೇಶದ ಸಂಸ್ಕೃತಿಯನ್ನು ಎಲ್ಲಾ ಕಡೆ ಹೆಗ್ಗಳಿಕೆಯಿಂದ ಹಚ್ಚಿದಂತವಂದ್ರ, ಯಾಕೆ ಹೇಳಾಕತ್ತೀನಂದ್ರ ಸೈನ್ಸ್ ಮೊದಲನೇ ಕಲಿತವ್ ಯಾರಾದ್ರೂ ಇದ್ರ ಭಾರತ ದೇಶದಾಗ ನಮ್ಮ ಮಾರುತಿ ಮಾತ್ರ ಮೊದಲು ಸೈನ್ಸ್ ಪ್ರಯೋಗ ಮಾಡಿದಂತವ್. ಅಮೇರಿಕದವ್ರು ಈಗ ಚಂದ್ರಯಾನ ಮಾಡಾಕತ್ತಿದಾರ, ಹೌದಿಲ್ಲ? ಅಮೇರಿಕದವ್ರು ಈಗ ಸುನಿತಾ ವಿಲಿಯಮ್ಸ್ ಈಗ ಚಂದ್ರಯಾನ ಮಾಡಿ ಬಂದಿದ್ದಾಳ. ನಮ್ಮ ಹನುಮಂತ ಯಾವಾಗ ಚಂದ್ರಯಾನ ಮಾಡಿಲ್ಲ, ಮೊದಲನೇದು ಮಾಡಿದ್ದು.
जरा महाराज प्रेमी सगळ्यांनी हात वर करायचं.
ಬಾಗಲಕೋಟದಲ್ಲಿ ಇವತ್ತು ಒಳ್ಳೆ ಕಾರ್ಯವನ್ನ ಇವತ್ತು ಮಾಡಿದ್ದಾರೆ. ಯಾಕಂದ್ರ ಈ ದೇಶದೊಳಗ ಬೇರೊಂದು ಕಾನೂನು, ಹಿಂದೂಗಳೊಂದು ಕಾನೂನು, ಬೇರೊಂದು ಕಾನೂನು, ಹಿಂಗಾದ್ರ ನಮ್ಮ ಪರಿಸ್ಥಿತಿ ಬಹಳ ಗಂಭೀರ ಆಕೈತೆ. ಎಲ್ಲರಿಗೂ ಸಮಾನವಾಗಿರ್ತಕ್ಕಂಥ ನಾಗರಿಕ ಹಕ್ಕನ್ನ ಜಾರಿಗೆ ತಂದಾಗ ಮಾತ್ರ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನ.